ಪಂಚಮ ಪಂಚಮಸಾಲಿ ಸಮಾಜ ಟ್ರಸ್ಟ್ ಕೂಡಲು ಸಂಗಮ ಇದರ ಅಡಿಯಲ್ಲಿ ನೂರ ನಲವತ್ತು ನಾಲ್ಕನೆಯ ವಿಜಯೋತ್ಸವ ಹಾಗೂ ಏಳ್ನೂರ ಒಂದನೆಯ ಜಯಂತ್ಯುತ್ಸವ ವೀರಮಾತೆ ಕಿತ್ತೂರು ಚೆನ್ನಮ್ಮನವರ ಈ ಒಂದು ವಿಜಯೋತ್ಸವ ಹಾಗೂ ಜಯಂತಿ ಇವತ್ತೇನು ಕರ್ನಾಟಕ ಘನ ಸರ್ಕಾರ ಎರಡು ಸಾವಿರ ಹದಿನೇಳರಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಧಿಕೃತವಾಗಿ ಇವತ್ತು ಚೆನ್ನಮ್ಮನ ವಿಜಯೋತ್ಸವ ಮತ್ತು ಜಯಂತ್ಯೋತ್ಸವವನ್ನು ಪ್ರಾರಂಭ ಮಾಡಿದ್ರು ಅಂದ್ ನಂತರ ಇವತ್ತು ಈ ರಾಜ್ಯದಲ್ಲಿ ಪ್ರತಿ ವರ್ಷ ಏನು ಕರ್ನಾಟಕ ಘನ ಸರ್ಕಾರ ಪ್ರತಿಯೊಂದು ತಾಲೂಕಾ ಮತ್ತು ಜಿಲ್ಲಾ ಕಚೇರಿಗಳಲ್ಲಿ ಈ ಒಂದು ವಿಜಯೋತ್ಸವ ಹಾಗೂ ಜಯಂತ್ಯೋತ್ಸವವನ್ನು ಆಚರಣೆ ಮಾಡೋದಕ್ಕೆ ಅನುಮತಿ ನೀಡಿರೋ ಹಿನ್ನೆಲೆಯಲ್ಲಿ ಇವತ್ತು ನಾವು ಕೂಡ ಹುಣಗುಂದ್ ಮತಕ್ಷೇತ್ರದಿಂದ ಹುಣಗುಂದ್ ಹಾಗೂ ಇಲ್ಕಲ್ ತಾವಳಿ ಉಭಯ ತಾಲೂಕಿನ ಅಡಿಯಲ್ಲಿ ಇಡೀ ಸಮಾಜದ ಬಂಧುಗಳು ಇವತ್ತು ಸರ್ಕಾರಿಯ ಈ ಒಂದು ಜಯಂತ್ಯೋತ್ಸವವನ್ನು ವಿಜಯೋತ್ಸವವನ್ನು ನಾವು ಇದೇ ದಿನಾಂಕ ಇಪ್ಪತ್ತೊಂಬತ್ತು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಕೂಡಲ ಸಂಗಮದಲ್ಲಿ ನಮ್ಮ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜ ಟ್ರಸ್ಟ್ ಅಡಿಯಲ್ಲಿ ಈ ಒಂದು ವಿಶೇಷವಾದ ಒಂದು ಜಯಂತ್ಯೋತ್ಸವವನ್ನು ನಾವು ಆಚರಣೆ ಮಾಡಬೇಕು ಅಂತೇಳಿ ಈಗಾಗಲೇ ನಮ್ಮ ಟ್ರಸ್ಟಿನ ಗೌರವಾನ್ವಿತ ಗೌರವ ಅಧ್ಯಕ್ಷರಾದಂಥ ಸನ್ಮಾನ್ಯ ಪ್ರಬಲ ಉಂಚಿಕಟ್ಟಿಯವರು ಅವರು ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಹಿರಿಯರಾದಂಥ ನಿರ್ಕಂಠ್ ಹಸಿ ಹಸೂಟಿ ಅವರು ಮತ್ತು ನಮ್ಮ ಕಾರ್ಯದರ್ಶಿಗಳಾದಂಥ ಎಮ್ ಎಸ್ ಮಲ್ಲಾಪುರ ಅವರು ಮತ್ತು ಅನೇಕ ನಮ್ಮ ಎಲ್ಲ ನಮ್ಮ ತಾಲೂಕಿನ ಧರ್ಮದರ್ಶಿಗಳು ಒಳಗೊಂಡು ಎಲ್ಲ ಸಮಾಜದ ಹಿರಿಯರು ಮತ್ತು ಈ ವಿಶಿಷ್ಟ ವಿಶೇಷ ಅಂದ್ರೆ ಏನಂದ್ರೆ ಇದು ಚೆನ್ನಮ್ಮನ ಒಂದು ವಿಜಯೋತ್ಸವ ಜಯಂತ್ಯೋತ್ಸವ ಕೇವಲ ಲಿಂಗಾಯತ ಪಂಚಮ ಸಾಲಿಗೆ ಸಮಾಜಕ್ಕಷ್ಟೇ ಸೀಮಿತವಾಗಿ ಆದಂತದ್ದು ಜಯಂತ್ಯೋತ್ಸವ ವಿಜಯೋತ್ಸವ ಅಲ್ಲ ಇದು ಇಡೀ ನಾಡಿನ ಸಮಸ್ತ ಜನತೆಯ ಒಂದು ವಿಜಯೋತ್ಸವ ಜಯಂತ್ಯೋತ್ಸವ ಇವತ್ತು ನಾಡಿನಲ್ಲಿ ಅನೇಕ ಜಯಂತ್ಯೋತ್ಸವ ಈ ವಿಜಯೋತ್ಸವ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡದಂತವ್ರು ಈ ದೇಶಕ್ಕಾಗಿ ತ್ಯಾಗ ಮತ್ತು ಬಲಿದಾನದ ಯಂತ್ರ ಸ್ವಾತಂತ್ರ್ಯವನ್ನ ತಂದುಕೊಡುವಂತ ಸಂದರ್ಭದಲ್ಲಿ ಬ್ರಿಟಿಷರ ವಿರುದ್ಧ ಇವತ್ತು ಹೋರಾಟ ಮಾಡಿದಂಥ ಅನೇಕ ಮಾನರಿದ್ದಾರೆ ಇವತ್ತು ಅದರಲ್ಲಿ ಏನು ವೀರ ಸಂಗೊಳ್ಳಿ ರಾಯಣ್ಣ ಇರ್ಬೋದು ಇವತ್ತು ಹಂಟೂರ್ ಬಾಳಪ್ಪನವ್ರು ಇರ್ಬೋದು ಬಿಸ್ಕಸ್ತೀ ಬಸಪ್ಪನವರು ಇರ್ಬೋದು ಎಲ್ಲನಾಡ್ಡರ್ ಇರ್ಬೋದು ಇಂಥ ಅನೇಕ ಸಮಾಜದ ಏನು ಮುಖಂಡರು ಆ ಒಂದು ಹೋರಾಟದಲ್ಲಿ ಚೆನ್ನಮ್ಮನ ಜೊತೆಗೆ ಕಡ್ಗಮನ ಎತ್ತಿದಂಥವ್ರು ತಮಗೆಲ್ಲ ಗೊತ್ತಿದೆ ಹದಿನೆಂಟುನೂರ ಇಪ್ಪತ್ನಾಲ್ಕರಲ್ಲಿ ಪ್ರಥಮವಾಗಿ ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಕಾಳಗರನ್ನ ಕೂಗಿ ಕಡ್ಗವನ ಎತ್ತಿದಂಥ ಪ್ರಥಮ ಮಹಿಳೆ ಈ ದೇಶದಲ್ಲೇ ಪ್ರಥಮ ಮಹಿಳೆ ವೀರಮಾತೆ ಚೆನ್ನಮ್ಮ ಬಹುತೇಕ ಚೆನ್ನಮ್ಮನ ಒಂದು ವಿಜಯೋತ್ಸವವನ್ನು ಜಯಂತಿ ಉತ್ಸವವನ್ನು ಮತ ಕ್ಷೇತ್ರದಲ್ಲಿ ಎಲ್ಲ ಧರ್ಮೀಯರನ್ನು ಒಳಗೊಂಡು ಸರ್ವಧರ್ಮವನ್ನು ಒಳಗೊಂಡು ಈ ಒಂದು ಆಚರಣೆಯನ್ನ ನಾವು ಕೂಡಲ ಸಂಘದಲ್ಲಿ ಮಾಡಬೇಕು ಅಂತೇಳಿ ನಮ್ಮ ಸಮಾಜದ ಅನೇಕ ಮುಖಂಡರು ಮತ್ತು ಧರ್ಮದರ್ಶಿಗಳು ಸೇರಿಕೊಂಡು ಈ ಒಂದು ಇದೇ ದಿನಾಂಕ ಇಪ್ಪತ್ತು ಮೂವತ್ತೊಂಬತ್ತು ಅಕ್ಟೋಬರ್ ಇಪ್ಪತ್ತೈದರಂದು ಆಚರಣೆ ಮಾಡಬೇಕ ನಾವೆಲ್ಲ ಮುಂದಾಗಿದ್ದೇವೆ ಆದ ಕಾರಣ ನಾನು ಈ ಒಂದು ಪತ್ರಿಕಾ ಗೋಷ್ಠಿಯ ಮುಖಾಂತರ ಇವತ್ತು ದೃಶ್ಯ ಮಾಧ್ಯಮ ಆಗಿರ್ಬೋದು ನಮ್ಮ ಮುದ್ರ ಮಾಧ್ಯಮ ಆಗಿರ್ಬೋದು ಅವ್ರಿಗೆ ನಾನು ವಿಶೇಷವಾಗಿ ವಿನಂತಿ ಮಾಡ್ಕೊಳಂದ್ರೆ ಈ ಒಂದು ವಿಜಯೋತ್ಸವವನ್ನು ಎಲ್ಲ ಧರ್ಮೀಯರನ್ನು ಒಳಗೊಂಡು ಅನೇಕ ಎಲ್ಲ ಸಮಾಜದ ಏನು ತಾಲೂಕು ಅಧ್ಯಕ್ಷ ಇರ್ಬೋದು ನಗರ ಘಟಕದ ಅಧ್ಯಕ್ಷ ಇರ್ಬೋದು ಮತ್ತು ಎಲ್ಲ ಸಮಾಜಗಳನ್ನು ಕೂಡ ಇವತ್ತು ಈ ಒಂದು ವಿಜಯೋತ್ಸವಕ್ಕೆ ಉತ್ಸವಕ್ಕೆ ನಾನು ಆಹ್ವಾನವನ್ನು ಕೊಡ್ತೇನೆ ಈ ಒಂದು ವಿಶೇಷವಾದ ಆಚರಣೆಯನ್ನು ಇವತ್ತು ಯಾರದೇ ಜಯಂತಿ ಉತ್ಸವ ಆಗಿರ್ಬೋದು ಅದು ವೀರ ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು ಇವತ್ತು ಮಾರುಷಿ ವಾಲ್ಮೀಕಿಯವರಾಗಿರ್ಬೋದು ಅವರಾಗಿರ್ಬೋದು ಇವತ್ತು ಹೇಮ್ರೆಡ್ಡಿ ಮಲ್ಲಮ್ಮನವ್ರು ಇವತ್ತು ಟಿಪ್ಪು ಸುಲ್ತಾನ್ ಆಗಿರ್ಬೋದು ಎಲ್ಲರೂ ಕೂಡ ಈ ನಾಡಿಗಾಗಿ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟು ಈ ನಾಡಿಗಾಗಿ ಶ್ರಮವನ್ನ ಹಚ್ಚಿ ಇವತ್ತು ತಮ್ಮ ಜೀವವನ್ನೇ ತ್ಯಾಗ ಮಾಡಿದಂಥ ಇವತ್ತು ಅನೇಕ ನಮ್ಮ ದಿಗ್ಗಜರು ಅವರ ಆಚರಣೆಯನ್ನ ಇವತ್ತು ನಾವು ಪಂಚಮಸಾಲಿ ಸಮಾಜ ವಿಶೇಷವಾಗಿ ಎಲ್ಲರನ್ನ ಒಳಗೊಂಡು ಎಲ್ಲರನ್ನ ಕರ್ಕೊಂಡು ಮಾಡಿದಾಗ ಅದಕ್ಕೊಂದು ಅರ್ಥ ಬರುತ್ತೆ ನಿಜವಾದ ಭಾರತ ದೇಶದ ತತ್ವ ಸಿದ್ಧಾಂತಕ್ಕೆ ನಾವು ಇವತ್ತು ಗೌರವವನ್ನು ಕೊಟ್ಟಂತೆ ಆಗತ್ತೆ ಅನ್ನೋ ಒಂದು ವಿಚಾರವನ್ನು ಇಟ್ಕೊಂಡು ಈ ಪ್ರಥಮವಾಗಿ ಈ ಬಾರಿ ಇವತ್ತು ನಾವು ಹುಣಗೂನ್ ಮತಕ್ಷೇತ್ರದಲ್ಲಿ ಈ ಒಂದು ಆಚರಣೆಯನ್ನ ಪ್ರಾರಂಭ ಮಾಡಿ ಪ್ರತಿ ವರ್ಷ ಎಲ್ಲರ ಜಯಂತಿಯನ್ನು ಕೂಡ ಇವತ್ತು ಸಂಗೊಳ್ಳಿ ರಾಯನ ಜಯಂತಿ ಆಗಿರ್ಬೋದು ಮಾರುಸಿ ವಾಲ್ಮೀಕಿ ಅವರಾಗಿರ್ಬೋದು ಹೇಮರೆಡ್ಡಿ ಮಲಮ್ಮನವ್ ಆಗಿರ್ಬೋದು ಹಸ್ರ ಟಿಪ್ಪು ಸುಲ್ತಾನ್ ಅವರಾಗಿರ್ಬೋದು ಇವತ್ತೇನು ನಾವು ಅನೇಕ ನಾಡಿನ ದಿಗ್ಗಜರ ಒಂದು ಜಯಂತಿ ಮಾಡ್ತೀವಿ ಆ ಒಂದು ಜಯಂತಿ ಈ ವರ್ಷದಿಂದ ಎರಡು ಸಾವಿರದ ಇಪ್ಪತ್ತೈದರಿಂದ ಈ ರೀತಿ ಆಚರಣೆ ಮಾಡಬೇಕು ಅಂತ ಹೇಳಿ ಎಲ್ಲರ ಒತ್ತಡದ ಹಿನ್ನೆಲೆಯಲ್ಲಿ ಮತ್ತು ನಮ್ಮ ಸಮಾಜದ ಮುಖಂಡರ ಒಂದು ಚಿಂತನೆ ಕೂಡ ಅದು ಆಗಿತ್ತು ಆ ನಿಟ್ಟಿನಲ್ಲಿ ಈ ಒಂದು ಆಚರಣೆಯನ್ನ ನಾವು ಇದೇ ದಿನಾಂಕ ಇಪ್ಪತ್ತೊಂಬತ್ತರಂದು ಆಚರಣೆ ಮಾಡಬೇಕು ಬಹಳ ದೂರವಾಗಿ ಮಾಡಬೇಕು ಅನ್ನೋದು ಕೂಡ ಎಲ್ಲರ ಒಂದು ಇಚ್ಛೆ ಆಗಿದೆ ಕಾರಣ ನಾನು ಮಾಧ್ಯಮದ ಮುಖಾಂತರ ಸಮಸ್ತ ಹುಣಗುನ್ಮತ ಕ್ಷೇತ್ರದ ಎಲ್ಲ ಸಮಾಜದ ಗುರುಹೇರಿಯರಿಗೆ ಮತ್ತು ಎಲ್ಲ ಸಮಾಜದ ಅಧ್ಯಕ್ಷರಿಗೆ ನಾನು ವಿನಂತಿ ಮಾಡ್ಕೊತೇನೆ ತಾವೆಲ್ಲರೂ ಈ ಆಚರಣೆಯಲ್ಲಿ ಭಾಗವಹಿಸಿ ಇನ್ನು ಮುಂದೆ ಹುಣಗುಂದನೆ ಹುಣ ಕ್ಷೇತ್ರದಲ್ಲಿ ವಿಶಿಷ್ಟವಾಗಿ ವಿಚ ಒಂದು ಆಚರಣೆಯನ್ನ ಪ್ರಾರಂಭ ಮಾಡೋಣ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ ಯಾಕಂದ್ರೆ ಇವತ್ತು ವೀರಮಾತೆ ಚೆನ್ನಮ್ಮ ಜೊತೆಗೆ ಇತಿಹಾಸ ಪುಟಗಳಲ್ಲಿ ಪ್ರಥಮ ಮಹಿಳೆ ಏನು ಹದಿನೆಂಟು ನೂರ ಇಪ್ಪತ್ನಾಲ್ಕರಲ್ಲಿ ಬ್ರಿಟಿಷರ ವಿರುದ್ಧ ಕಡ್ಡವನ್ನು ಎತ್ತಿ ಅದರಲ್ಲಿ ಮುಖ್ಯವಾಗಿ ನಮ್ಮ ಸೈನ್ಯ ನಾಯಕರಾದಂಥ ವೀರ ಸಂಗೊಳ್ಳಿ ರಾಯಣ್ಣನ ಒಂದು ಒಂದು ನೇತೃತ್ವದಲ್ಲಿ ನಡೆದಂತ ಒಂದು ಹೋರಾಟ ಆ ಹೋರಾಟದಲ್ಲಿ ತಾವು ಇತಿಹಾಸ ಪುಟಗಳನ್ನು ಓದಿದ್ದೀರಿ ಅಲ್ಲಿ ಕೇವಲ ಒಂದು ಸಮುದಾಯಕ್ಕೆ ಸೀಮಿತವಾಗಿ ಈ ಹೋರಾಟ ನಡೀಲಿಲ್ಲ ಇದು ದೇಶಕ್ಕಾಗಿ ನಡೆದಂತ ಹೋರಾಟ ಯಾಕಂದ್ರೆ ಆ ದೇಶಕ್ಕಾಗಿ ಹೋರಾಟ ನಡೆದಂತ ಸಂದರ್ಭದಲ್ಲಿ ದೇಶದ ಎಲ್ಲರೂ ಕೂಡ ಆಚರಣೆ ಮಾಡಿದಾಗ ಎಲ್ಲ ಸಮುದಾಯಗಳಿಗೂ ಕೂಡ ಅದರಲ್ಲಿ ಭಾಗವಹಿಸಿದಾಗ ಅದಕ್ಕೆ ಒಂದು ಅರ್ಥಪೂರ್ಣ ಒಂದು ಅರ್ಥ ಸಿಗೋದಕ್ಕೆ ಸಾಧ್ಯ ಅನ್ನೋದನ್ನ ಅರ್ಥಗೊಂಡು ನಾವು ಈ ಆಚರಣೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ ಅದಕ್ಕೆ ನಾ ನಮ್ಮ ಮತ ಕ್ಷೇತ್ರದ ಎಲ್ಲ ಸರ್ವ ಜನಾಂಗಕ್ಕೆ ಸರ್ವ ಜನಾಂಗದ ಅಧ್ಯಕ್ಷರಿಗೆ ನಾನು ವಿನಂತಿ ಮಾಡ್ಕೊಳ್ತೇನೆ ಮತ್ತು ನಾವು ಅವರಿಗೆ ಆಹ್ವಾನವನ್ನು ಕೂಡ ಕೊಡ್ತೇವೆ ಆಮಂತ್ರ ಪತ್ರವನ್ನು ಕೊಡ್ತೇವೆ ಆಹ್ವಾನ ಪತ್ರವನ್ನು ಕೂಡ ಕೊಡ್ತೇವೆ ತಾವೆಲ್ಲರೂ ಬಂದು ಭಾಗವಹಿಸಿ ಈ ಆಚರಣೆಯನ್ನ ಯಶಸ್ವಿಗೊಳಿಸಬೇಕು ಅಂತೇಳಿ ನಾನು ಮಾಧ್ಯಮದ ಮುಖಾಂತರ ಇವತ್ತು ಕೇಳಕ್ಕೆ ಬಯಸ್ತೇನೆ